ನಮ್ಮ ಮಾತಿಗೆ.
ಇವ ಕೀರ.
ಹಾ, ನಾ ಕೀರ.
ಹಾ ಹಾ.
ಇವಳು.
ಇವ ಕೀರ.
ಹಾ.
ಇವ ಕೀರ.
ಅವ ಅವ ಫಕೀರ.
ಫಕೀರ್ನ ಅಪ್ಪ ಫಕೀರ್ನ.
ನಿನಗೆ ಸ್ಪರ್ಶ ಜ್ಞಾನ ಇಲ್ವಾ? ಸ್ಪರ್ಶ ಜ್ಞಾನ ಇಲ್ವಾ?
ನೀನ್ ಯಾವಾಗ್ಲೂ ಹಾಗೆಯಾ?
ನಿನಗೆ ಮುಟ್ಟಿದ್ರೆ, ತಟ್ಟಿದ್ರೆ, ಕುಟ್ಟಿದ್ರೆ ಗೊತ್ತಾಗ್ತದ?
ಸಾಕ್ಷಿ ಬೇಕಲ್ಲ ಅದಕ್ಕೆ.
ಆ, ಯಾವುದು ಸಾಕ್ಷಿಗ?
ಬಂದಿದ್ದಕ್ಕ ನೋಡ ಅವ್ನು ಮಾತಾಡುದು.
ಮರ್ಯಾದೆ ಸತ್ತವಳೆ, ನೀ ನನ್ನ ಜೊತೆ ಇಟ್ಕೊಂಡು ಅವ ಹೇಳಿದ್ದಕ್ಕೆಲ್ಲ
ಕುರುಹು ಕುರುಹು.
ಕುರುಹು ಬೇಕಾದ್ರೆ ಅವನನ್ನು ಕರ್ಕೊಂಡು ಹೋಗು. ಸಾಕ್ಷಿ ಒಪ್ಪಿಕೊಳ್ಬೇಕು ಅಂತಂದ್ರೆ ಅವನ ಹತ್ರ ಸ್ವಲ್ಪ ಹಿಡ್ಕೊಂಡು ಬರ್ಲಿಕ್ಕೆ ಹೇಳು.
ತಗೊಳ್ಳುವ ನಾವು.
ಹೌದು, ಈಗ ನಾನು ನಾಟ್ಯ ಮಾಡಬೇಕು ಅಂತಾದ್ರೆ ಅದು ವೇದಿಕೆ ಹೇಗಿರ್ಬೇಕು?
ಮಾಡು. ಹಾ
ರಂಗುರಂಗಿನ ರಂಗಮಂಟಪದಲ್ಲಿ.
ಹಾ ಹಾ ಹಾ.
ಹೇಗೆ ಹೇಳು?
ಒಂದೇ ಒಂದು ಪ್ರದರ್ಶನ ಇಂದು ಈ ರಾತ್ರಿ 9:30ಕ್ಕೆ ಸರಿಯಾಗಿ ಬನ್ನಿ, ನೀವು ಬನ್ನಿ, ನಿಮ್ಮವರನ್ನ ಕರೆತನ್ನಿ. ಒಂದೇ ಒಂದು ಪ್ರದರ್ಶನ. ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಮುದ್ದು ಮಕ್ಕಳೇ. ಸಾಕಲ್ಲ? ಹ? ಸಾಕಲ್ಲ?
ಹರೇ ರಮಣ ಗೋವಿಂದ ನಾರಾಯಣದಿಂದತ್ತ ತಾ ಕಿಟ ಕಿಟ ತಕ ತೋದಿ ನಕ ದಿಕ್ಕು ತ ದಿನ್ನ ಕರ್ಕ ದೀಂ ದಿನ್ನ ಕರ್.
ಆಹಾ, ಏನು ವಯ್ಯಾರ!
ಈ ನಾಟ್ಯದಲ್ಲಿ ಇದೆ ತೆರೆಹುಳು ನಾಟ್ಯವಿದು. ದಿಕ್ಕು ತಕ್ಕ ದಿಕ್ಕು ತಕ್ಕ ದಿಕ್ಕು ತಕ್ಕ ದಿಕ್ಕು ತಕ್ಕ ದಿಕ್ಕು ತಕ್ಕ ದಿಕ್ಕು ತಕ್ಕ.
ಇದು ಹಾಗಲ್ಲ.
ಹಾಗಲ್ಲದು, ಅದ್ ಹೇಗ್ ಗೊತ್ತಾ? ದಿಕ್ಕು ತಕ್ಕ.
ಈಗ ನೋಡ, ನೀನು ಕುಣ್ದ ಕುಣಿಬೇಕು. ಈಗ ಗಂಡಸರು ಕುಣ್ತಾ ಇದ್ದಾರೆ. ನಾನು ಕುಣ್ದದ್ದು ಗಂಡಸರು ಕುಣ್ತಾ, ಗಂಡಸರು ಕುಣುವುದು. ಈಗ ಹೀಗೆಲ್ಲ ಇದು ಹೆಂಗಸರು ಕುಣ್ತಾ ಇದೆ. ಹಾ, ಇದು ಇವ್ರಿಗೆಲ್ಲ ಕುಣಿಲಿಕ್ಕೆ ಭಾರಿ ಸುಲಭ.
ಯಾಕೆ?
ಎಂತಕ್ಕೆ?
ಹಾ,
ಈಗ ಲಂಗ ಹಾಕೊಂಡಿರ್ತೀರಲ್ವಾ, ತಪ್ಪು ಹೋದ್ರು ಗೊತ್ತಾಗೋದಿಲ್ಲ. ಅಲ್ಲೇ ಲಂಗದೊಳಗೆ.
ನಮಗಾದ್ರೆ
ನಮಗಾದ್ರೆ ಆಗಲ್ಲ, ದೊಡ್ಡ ದೊಡ್ಡ ಹೆಜ್ಜೆ ಹೀಗೆಲ್ಲ ಮಾಡಿ ದೊಡ್ಡ ದೊಡ್ಡ ಹೆಜ್ಜೆ ಇಡುದು. ಒಂದು ಸ್ವಲ್ಪ ಹೊತ್ತು ಎಲ್ಲಿ ಬರುವುದು ಹೇಳು, ಎಲ್ಲಿ ಬರಬೇಕು?
ನನಗೆ ಏಕತಾಳ ಮತ್ತೆ ಅಷ್ಟ ಅದು ಸೇರ್ಕೊಳ್ಳುವುದು, ಅದು ಬಿಡಿಸ್ಲಿಕ್ಕೆ ಸ್ವಲ್ಪ ಕಷ್ಟ.
ಹಾ, ಎಲ್ಲಿಗೆ? ಹಾ, ಅದೆಲ್ಲ ಬಿಡಿಸೇಬೇಕು ನೀನು. ಹೇಳುದು ಇದನ್ನ ಎರಡು ಕೂಡಿಸಿ ಹೇಳುದು ಬೇಡ.
ತತ್ತೀಂ ದಿಮ್ಮಿತ್ತ ದೀಂ ತತ್ತೀಂ ದಿಮ್ಮಿತ್ತ ದೀಂ.
ಚಡ್ಡ.
ತಡಿ, ತಡಿ, ತಡಿ. ಮೊದ್ಲಿನ ತಗೊಳ, ಮೊದ್ಲಿನ ತಗೊಳ.
ಹಾ, ದೀಮ್ ದೀಮ್.
ಹಾ, ಇಲ್ಲಿಂದ ತಗೊಂಬಂದನ.
ನೋಡು, ನಮ್ಮವ್ರು ಬಾರಿಸ್ತಾರೆ, ನಮ್ಮವ್ರು ಬಾರಿಸ್ತಾರೆ.
ಹಾ, ಸರಿ ಬಸವಣ್ಣ. ಹಾ ಹಾ, ನೀ ಹೇಳು, ತಾಳ ಹೇಳ. ಏ ಗಂಡಗ್ ಮರ್ಯಾದೆ ಉಳಿಸಿ ಮಾರ್ರೆ ನೀನು.
ತದ್ದೀಂ ದಿಮ್ಮಿತ್ತ ಧೀಂ ತತ್ತೀಂ ದಿಮ್ಮಿತ್ತ ಧೀಂ ತತ್ತೀಂ.
ಪಾಸ ಮಾರ್ರೆ ನೀನು. ನಂಗೆ ತಪ್ಪು ಹೋಗ್ತಾ ಉಂಟು ನಾನು ತೋಡು ಇರುವಾಗ ಅಂದ್ರೆ.
ಇವತ್ತಿನ ವಾತಾವರಣ ನೋಡಿದ್ರಿ
ರಾಗ
ಹಾ,
ಭೀಂಪಲಾಸ್ ಒಳ್ಳೇದಾಗ್ತದೆ.
ದೊಡ್ಡಿಲ್ಲ.
ಅಂದ್ರೆ ನೀ ಬಂದಿಯಲ್ಲ, ನಿನ್ನ ನೋಡಿ ಹಾಗೆ ಎನಿಸಿತ್ತು.
ನಾನು ಇಬ್ರು ಬಂದ್ರಲ್ಲ. ಹಾ, ಭೀಮ್
ಅಭ್ಯಾಸ ಮಾಡುವ ನಾವು ಅಠಾಣ ಅಠಾಣದಲ್ಲಿ ಮಾಡುವ.
ಪ್ರಾರಂಭ ಮಾಡುವ ಆ ಠಾಣದಲ್ಲಿ.
ಅಟ್ಟಣಿಗೆ ಆಟ ಹೇಳಿ.
ಯಾವುದು?
ಅಟ್ಟಣಿಗೆ ಆಟ ಆಟೋಣ.
ಅಠಾಣ.
ಹಾ, ಅಟ್ಟಣಿಗೆ.
ಅದಲ್ಲ, ಇದೆಲ್ಲ ನಮಗ್
ಹಾ
ಪ್ರಾರಂಭ ಮಾಡಿ, ಅಭ್ಯಾಸ ಮಾಡುವ.
ತಿಳಿದಿರುವ ವಿಚಾರ ಅಲ್ಲ.
ಹಾ,
ತಿಳಿದವರು ಅವರೇನು ಹಾಗೆ ಭಾವಿಸಿಕೊಂಡದ್ದು.
ಅಂದ್ರೆ ನಾವು ಬಂದ್ರೆ ಐತಲ್ಲ, ತಮ್ಗೆ ಇಂತಿಷ್ಟು ಗೊತ್ತುಂಟು ಅಂತ ತಿಳಿಸ್ಲಿಕ್ಕೆ ಹೇಳುದವ್ರ ಮತ್ತೆ ಅಂತ ಮಾಡಿ.
ಓ ಹಾಗೆ. ಏನೇ ಇಲ್ಲಿ ನಮ್ಮ ಕಾರ್ಯ ಆಗ್ಬೇಕಾ ಬೇಡವಾ?
ಹೌದಪ್ಪ.
ಗೆಳತಿ,
ಎಷ್ಟೇ ಆದ್ರೂ ರಾಜಕುಮಾರಿ ಅಲ್ವೇನ?
ರಾಜ್ಕುಮಾರಿ ಆಗ್ಲಿ ಮರ್ಯಾದೆ ಅಂತ ಇದೆ.
ಅದು ಹಾಗೆ ಆನೆ ನಡೆದದ್ದ ದಾರಿ. ನಾವೆಲ್ಲ ಕೇಳಿದ್ದ ಅನೇಕ ಉಂಟು, ಆದ್ರೆ ಇವಳು ಬರುವ ಚಂದವೇ ಬೇರೆ ನೋಡು ಅಲ್ವೇನ?
ಹೌದಪ್ಪ.
ಇವಳು ಬಂದ್ಲು ಅಂತಾದ್ರೂ ಒಂದ್ ಜಾತಿ ರಥ ಬಂದ ಹಾಗೆ.
ಹಾ,
ಏನ್ ನನ್ನ ನೋಡಿದರೆ ರಥ ಹಾಗೆ ಕಾಣಿಸ್ತೇನೆ? ನಾಲ್ಕು ಜನ ಹೇಳ್ಕೊಂಡು ಹೋಗ್ಬೇಕಾ?
ಎಳಿಲಿಕ್ ಪಕ್ಕದಲ್ಲಿ ಮತ್ತೊಬ್ಳ.
ಏನ್ ನನ್ನ ಕೈಕಾಲು ಸರಿ ಇಲ್ವಾ ನನ್ನದು?
ಅದು ಹಾಗಲ್ಲ.
ಮತ್ತೆ
ಈಗ ನೋಡು, ಒಂದು ತೇರು ಬರುವಾಗ ದೂರದಲ್ಲಿ ನಿಂತು ಎಲ್ಲವರು ನೋಡುವುದು ಹೇಗೆ?
ಹ್ಮ್
ತೇರು ನೋಡ್ಲಿಕ್ಕೆ ಎಷ್ಟು ಚಂದ ಅಲ್ವಾ?
ಹಾ ಹ್ಮ್
ಈಗ ನೀನು ಬರುವ ಚಂದವನ್ನು ಕಂಡಾಗ ನನಗೆ ಕಂಡದ್ದು ಹಾಗೆ.
ನಾವು ನಮ್ಮಂತವ್ರು ಬರುದು ಹಾಗೆ,
ಹೌದಪ್ಪ,
ಹೌದಪ್ಪ.
ಏನು ಉಳಿದವರ ಹಾಗೆ. ನಾನು ಯಾರು ಗೆಳತಿ?
ರಾಜಕುಮಾರಿ ಮಹಾರಾಜರು.
ನನ್ನ ಅಪ್ಪ ಯಾರು?
ನೆನಪು ಹೋದ ಅಪ್ಪ ಯಾರು ಹೇಳಿ ನೆನಪು ಹೋಯ್ತಿಲ್ಲ, ಅವಳ ಹತ್ರ ಕೇಳೋದು ಅಪ್ಪ ಯಾರು ನೀ ಹೇಳ.
ಏ ಏನು ವಿಳಾಸ ಇಲ್ಲದವ್ರ ಹಾಗೆ ಎಣಿಸಿದ್ದೆ ನೆನಪು ಹೋಗ್ಲಿಕ್ಕೆ? ಏನ್ ನಿನ್ನ ಅಪ್ಪನ ಸುದ್ದಿ ಮಾತಾಡಿದ್ದ ನಾನು?
ಹಾಗಲ್ಲ
ನನ್ನಪ್ಪ ಸುದ್ದಿ ಬೇಡ ನೋಡ, ನನ್ನ ಅಪ್ಪ ಸುದ್ದಿ ಬೇಡ.
ನನ್ನಪ್ಪ ಭೂಮೀಂದ್ರ. ಏ ನನ್ನ ಅಪ್ಪನ ಮೊದಲ ಅಕ್ಷರಕ್ಕೆ ಒತ್ತುಂಟು ಗೊತ್ತಾ ನಿನಗೆ?
ಮತ್ತೆ ಅಪ್ಪನ
ಮೊದಲ ಅಕ್ಷರಕ್ಕೆ ಒತ್ತುಂಟು.
ಭೂ ಭೂ ಅಲ್ಲ ಅಪ್ಪ.
ಹಾ ಹಾ ಏ ಭೂಬ, ನನ್ನ ಅಪ್ಪನ ಸುದ್ದಿ ಮಾತಾಡ್ತೀನಿ.
ಇವರ ಅಪ್ಪನ ಮೊದಲ ಹೆಸರಿನ ಮೊದಲ ಅಕ್ಷರಕ್ಕೆ ಒತ್ತುಂಟು, ಇವ್ರಿಗೆ ಸ್ವಲ್ಪ ಗತ್ತುಂಟು.
ಹಾ ಗತ್ತಿರುವುದಕ್ಕೆ ನಾನು ರಾಜ್ಕುಮಾರಿ ಅಲ್ವೇನೆ?
ಅದು ನಿಮಗೆ ಗೊತ್ತುಂಟಾ?
ಹಾ
ಮೇಲಿಂದ ಕೆಳಗೆ ಬಿದ್ದವ್ರಲ್ಲ ಇವ್ರು.
ಹಾಗಲ್ವಾ?
ಹೌದು
ರಾಜಕುಮಾರಿ ಸುಖದ ಸುಪ್ಪತ್ತಿಗೆಯಲ್ಲಿ ಬೆಳೆದವಳು.
ಹ್ಮ್ ಹಾ
ಪಾಪ ಎಲ್ಲವೂ ಇರಬೇಕು, ಅಲಂಕಾರಕ್ಕೆ ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ಸ್ವಲ್ಪ ಸ್ವಲ್ಪ ಹೆಚ್ಚು ಉಂಟು ಅಷ್ಟೇ.
ಹಾ ಹ್ಮ್
ನಿಜವಾಗಿ ಹೇಳ, ಇವತ್ತು ಗುರುಕುಲದಲ್ಲಿ ಒಂದು ವಿಶೇಷ.
ಏನು?
ಆ ಗುರುಗಳಿಗೆ ಕರೆದು
ಏ ಇವ ಯಾರು?
ಅವ ಏ ಇವ ನಮ್ ಜೊತೆಗೆ ಇರುವನ.
ನಮ್ಮ ಜೊತೆಯಲ್ಲೇ ಇರೋದು ಗುರುಮಠದಲ್ಲಿ.
ಇವಳು ಯಾರುಳು ನಮ್ಮೊಟ್ಟಿಗೆ ಇರುವಳು.
ಹೌದು. ಏ ನಮ್ಮ ಮತ್ತಿಗೆಲ್ಲ
ಏ ಇವ ಕೀರ,
ನಾ ಕೀರ, ಇವಳು
ಹಾ ಹಾ ಹಾ
ಇವ ಕೀರ, ಇವ ಕೀರ,
ಅವ ಅವ ಫಕೀರ.
ಫಕೀರ್ ನಿನ್ನ ಅಪ್ಪ ಫಕೀರ್ನ.
ಕ್ಷೀರ.
ಹಾ
ಶೀರ.
ಒಂದೇ ಗುರುಕುಲದಲ್ಲಿ ಒಂದೇ ತಾಯಿಯ ಮಕ್ಕಳಂತೆ ಬೆಳೆದವರು ನಾವು.
ಹ್ಮ್ ಹ್ಮ್
ಆಟೋಟದಲ್ಲಾಗಿರ್ಲಿ ನಿಜವಾಗಿ ಕಲಿತು ಕಲಿತವರು ನಾವು, ಕಲಿತು ಕಲಿತವರು ನಾವು.
ಹಾ ಹೌದಪ್ಪ. ಹಾ
ನಿಜವಾಗಿ ಹೇಳ, ಗುರುಗಳು ಆಡಿದಂತ ಮಾತನ್ನು ಕೇಳಿ ಬಹಳ ಸಮಾಧಾನ ಪಟ್ಟು ಇಲ್ಲಿವರೆಗಾಗಿ ಬಂದವ.
ಏನು? ಹಾ
ಜ್ಞಾನ ಪ್ರತಿಭೋತ್ಸವ ಎನ್ನುವಂತ ವಿಶೇಷವಾದಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡವರು ನಾವು.
ಹ್ಮ್ ಹಾ
ಆ ಕಾರ್ಯಕ್ರಮಕ್ಕೆ ಮುಂಚೂಣಿಯಲ್ಲಿ ನಿಲ್ಲಬೇಕು ಎನ್ನುವ ಹಾಗೆ ನನ್ನಲ್ಲೇ ಕರೆದು ಆಡಿದ್ರು.
ಹೌದಾ?
ಎಲ್ಲ ವ್ಯವಸ್ಥೆಯನ್ನು ಮಾಡುವ ಸಂಪೂರ್ಣ ಹೊಣೆಗಾರಿಕೆ ನಿನ್ನದ್ದು ಎನ್ನುವ ಹಾಗೆ ನನ್ನನ್ನು ಕರೆದು ಹೇಳಿದ್ರು.
ಓ, ಅಲ್ಲಿಯ ಜವಾಬ್ದಾರಿಯನ್ನು ವಹಿಸಿಕೊಟ್ಟಿದ್ದಾರೆ.
ಜವಾಬ್ದಾರಿ. ಹಾ ಮತ್ತ
ಖಂಡಿತವಾಗಿ
ಹಾ
ಹಾ
ಅದರಲ್ಲಿ ಮುಖ್ಯವಾಗಿ ನಿನ್ನ
ಹ್ಮ್ ಈಗ ಜವಾಬ್ದಾರಿಯನ್ನು ಒಬ್ಬ ವ್ಯಕ್ತಿಗೆ ಕೊಡಬೇಕು ಅಂತಿದ್ರೆ ಅವ ಯೋಗ್ಯತಾವಂತನಾಗಿರ್ಬೇಕು,
ಹಾ
ಅಲ್ವಾ?
ಅರ್ಹತೆ ಇರಬೇಕು.
ಖಂಡಿತ.
ಆ ಯೋಗ್ಯತೆ ಅರ್ಹತೆ ನಿನಗಿದ್ದಿರಬಹುದು, ಆದ್ರೆ ಇವನನ್ನ ಯಾಕೆ ಕರ್ಕೊಂಡು ಬಂದಿದೀಯಾ?
ಹಾ, ಈಗ
ಉಂಟು ಹೇಳ, ನನ್ನ ಮರ್ಯಾದೆ ಬಿಡಿಸೋಣ.
ಹಾಗೆ ಒಬ್ಬರಲ್ಲೇ ಎಲ್ಲವನ್ನೂ ಮಾಡ್ಲಿಕ್ಕೆ ಆಗುವುದಿಲ್ಲ. ಈಗ ಈ ಒಂದು ಕಾರ್ಯಕ್ರಮವನ್ನು ವ್ಯವಸ್ಥಿತವಾಗಿ ನಡೆಸಬೇಕು ಅಂತಾದ್ರೆ ಕಸ ಹೊಡೆಯೋರ್ ಬೇಕು, ನೆಲ ಒರೆಸೋರ್ ಬೇಕು, ಪಾತ್ರೆ ತಿಕ್ಕೋರ್ ಬೇಕು, ಎಲ್ಲರೂ ಬೇಕಾಗ್ತಾರೆ ಅಲ್ವಾ?
ಅದನ್ನೆಲ್ಲ ನಿಮಗ್ ಮಾಡ್ಲಿಕ್ಕೆ ಆಗುದಿಲ್ಲ
ನೀ ಅಂತ ಹೇಳ್ದಾಗಾಯ್ತು ಇದು.
ನಿನ್ ಸುದ್ದಿ ಅಲ್ವಾ? ಅಂದ್ರೆ ಅವರೆಲ್ಲ ಬೇಕಾಗ್ತಾರೆ ಅಂತ ಆ ಸಾಲಿನಲ್ಲಿ ಬರ್ಲಿಲ್ಲ.
ನಂದು ಪ್ರತ್ಯೇಕ.
ನಿಂದು ಪ್ರತ್ಯೇಕ ಸಾಲು,
ಇವನನ್ನು ನೋಡಿದ್ರೆ ಕಸ ಗುಡಿಸುವನ ಕಾಣುವುದಿಲ್ಲ.
ಅವಳೇ ನೋಡಿದ್ರೆ ಅನ್ನಿಸ್ತಾ ಉಂಟು ಈಗ. ನಿನ್ನ ಒಟ್ಟಿಗೆ ಅವಳು, ಅವಳನ್ನ ನೋಡಿದ್ರೆ ಪಾತ್ರೆ ತಿಕ್ಕೋಳಲ್ಲೇನೆ
ಹೌದು, ಅವಳು ನನ್ನ ಸರಿಸಮಾನಳು. ಹೌದು, ಅವಳು ಪಾತ್ರೆ ತಿಕ್ತಾಳೆ, ಆ ಪಾತ್ರೆ ತಿಕ್ಕುದಕ್ಕೆ ನೀನ್ ನೀರ್ ಹಾಕು.
ಏಯ್, ನಿನ್ನ ಹಾಗೆ ನಾನ
ನೋಡ, ಎಲ್ಲ ನಂದು ಸುದ್ದಿ ಹೇಳ್ತಾರೆ.
ನಿನಗೆ ಅನುಕೂಲ ಇತ್ತು.
ಆಯ್ತಾ, ಇಬ್ರು ಒಟ್ಟಿಗೆಲ್ಲ
ಹಾಗೆ ಜ್ಞಾನ ಪ್ರತಿಭೋತ್ಸವ ಎನ್ನುವಂತ ವಿಶೇಷವಾದಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡದ್ದು ಹೌದು.
ಸರಿ,
ಅದರಲ್ಲಿ ಪ್ರಧಾನವಾಗಿ ನಿನ್ನಿಂದ ಒಂದು ನಾಟ್ಯವನ್ನು ಮಾಡಿಸಬೇಕು, ಬಂದಿರುವವರ ಮನಸ್ಸಿಗೆ ನೆಮ್ಮದಿ ಆಗುವ ಹಾಗೆ ಸಹಸ್ರಗಳಿಂದ ವಿಶೇಷವಾದಂತ ನಾಟ್ಯ ಆಗಬೇಕು ಎನ್ನುವ ಸಲುವಾಗಿ ನಿನ್ನಲ್ಲಿ ಹೇಳಿಕೊಂಡು ಹೋಗೋಣ ಅಂತ ಬಂದೆ. ನಾಟ್ಯಕ್ಕೆ ಸಿದ್ಧಳಾಗಿ ಬರ್ತೀಯಲ್ವಾ?
ನೀನು ಹೇಳಿದ್ದಕ್ಕೆ ನಾನು ನಾಟ್ಯ ಮಾಡ್ಬೇಕಾ?
ನಾಟ್ಯ ಇರ್ಲಿ ಅಂತ.
ನಾಟ್ಯ ಮಾಡಬೇಕು ಅಂತಾದ್ರೆ ಒಂದು ನಿಬಂಧನೆ ಉಂಟು.
ಮಾನಸದ ರಕ್ಷಣೆಗೆ ಪದಗೆ ಪುರಗಟ್ಟಿ, ಮಾನಸದ ರಕ್ಷಣೆಗೆ ಪದಗೆ ಪುರಗಟ್ಟಿ, ಮಾನವಾದಿಪ ತರಳೆ ನಾನು, ಮಾನವಾದಿಪ ತರಳೆ ನಾನು, ಸಾನುರಾಗದಿ ಕುಣಿಯ ಸ್ಪರ್ಧೆಯಾದರೆ ಲೇಸು, ಸಾನುರಾಗದಿ ಕುಣಿಯ ಸ್ಪರ್ಧೆಯಾದರೆ ಲೇಸು ಲೇಸು.
ಏನಾಗಿ
ಯಾವುದು
ನೀನು ಇದಿರಾಗಿ ಬಲು ಚೆನ್ನ, ಎನಗೆ ನೀನು ಇದಿರಾಗಿ ಬಲು ಚೆನ್ನ, ಸ್ಪರ್ಧೆ ಆದರೆ ಲೇಸು.
ಗೆಳತಿ, ಇವರು ಹೇಳಿದ್ದಾರೆ ಅಂತ ನಾನು ನಾಟ್ಯ ಮಾಡಬೇಕಂತೆ.
ಯಾ ಹೌದು.
ಏನ್ ನಾನು ನಾಟ್ಯ ಮಾಡೋದಕ್ಕೆ ಏನು ಉಳಿದವರು ಹಾಗೆ ತಿಳಿಸಿಕೊಂಡ್ರೆ ಇವರು?
ಏನು ನೀನು ಮನೋರಂಜನೆಗಿದ್ದವಳ ಇಲ್ಲಿ?
ಯಾವುದು
ಅಂದ್ರೆ ಬರುವುದಿಲ್ಲ ಅಂತ.
ಹಾ
ಎಂತ ನಿಮ್ ಸುದ್ದಿ ಅಲ್ಲ, ನಿಮ್ ಸುದ್ದಿ ಅಲ್ಲ.
ಬರುದಿಲ್ವಾ? ಬರ್ದಿದ್ರೆ ಆ ಕಡೆ ಹೋಗು, ಪ್ರಯತ್ನ ಮಾಡು, ಬರ್ತದ ನೋಡು. ಮತ್ತೆ ಇಲ್ಲಿ ಎಲ್ಲರ ಎದುರು ಮಾಡಬೇಡ ಹೇಸಿಗೆ.
ಹೌದು,
ಗೊತ್ತಾಗುದು ಹೇಗದು?
ಆ
ಗೊತ್ತಾಗುದು ಹೇಗೆ? ಯಾರೋ ಒಬ್ರು ಇದ್ರೆ ಹೇಳಿಲ್ಲ.
ಯಾರು ನಿನಗೆ ಸ್ಪರ್ಶಜ್ಞಾನ ಇಲ್ವಾ? ಸ್ಪರ್ಶಜ್ಞಾನ ಇಲ್ವಾ?
ನೀನು ಯಾವಾಗ್ಲೂ ಹಾಗ್ಯಾ
ನಿನಗೆ ಮುಟ್ಟಿದ್ರೆ, ತಟ್ಟಿದ್ರೆ, ಕುಟ್ಟಿದ್ರೆ ಗೊತ್ತಾಗ್ತದ?
ಸಾಕ್ಷಿ ಬೇಕಲ್ಲ ಅದಕ್ಕೆ.
ಆ ಯಾವುದು ಸಾಕ್ಷಿಗ?
ಅದು ಬಂದಿದ್ದಕ್ಕ ನೋಡ ಅವನು ಮಾತಾಡುದು.
ಮರ್ಯಾದೆ ಸತ್ತವಳೆ, ನೀ ನನ್ನ ಜೊತೆ ಇಟ್ಕೊಂಡು ಅವ ಹೇಳಿದ್ದಕ್ಕೆಲ್ಲ
ಕುರುಹು ಕುರುಹು
ಕುರುಹು ಬೇಕಾದ್ರೆ ಅವನನ್ನು ಕರ್ಕೊಂಡು ಹೋಗು. ಸಾಕ್ಷಿ ಒಪ್ಪಿಕೊಳ್ಬೇಕು ಅಂತಂದ್ರೆ ಅವನ ಹತ್ರ ಸ್ವಲ್ಪ ಹಿಡ್ಕೊಂಡು ಬರ್ಲಿಕ್ಕೆ ಹೇಳು. ಇವರು ಹೇಳಿದ್ದಕ್ಕೆ ನಾನು ನಾಟ್ಯ ಮಾಡ್ಬೇಕಂತೆ.
ಮಾಡಿ
ಏನ್ ನಾಟ್ಯ ಮಾಡುದು? ನಾನು ಯಾರು ಅಂತ ಮೊದಲೇ ಹೇಳಿದ್ದೇನೆ. ಹೇಳ, ಏನು ನಾನು ಹೇಳಿದ್ದೇನೆ, ಏನು ಹೇಳಿದ್ದೇನೆ ಮೊದಲು?
ಅಂತ ನಿಜ ಹಾಗೆ ಇದೆ, ನೆನಪಾಗುದಿಲ್ಲ ಮಾರ್ರೆ.
ಮೊದಲೇ ಹೇಳಿದ್ದೇನೆ, ಏನು ಹೇಳಿದ್ದೇನೆ ಹೇಳು.
ನಾನೇ ನಾಟ್ಯಕ್ಕೆ ಶಾಂತಲೆ.
ನನ್ನ ಅಪ್ಪ ಯಾರು?
ಯಾರು? ನಾನು ಶಾಂತಲೆ, ನನ್ನಪ್ಪ
ಶಾಂತರಾಮ.
ಶಾಂತರಾಮ, ಸೀತಾರಾಮ, ಸೀತಾರಾಮನ್ ತಮ್ಮ ಶಾಂತ.
ಏನ್ ಮರ್ಯಾದೆ ಸತ್ತವನೇ, ಏನ್ ನಾನು ಶಾಂತರಾಮನ ಮಗಳು ಅಂತ ಎಣಿಸಿದ್ಯಾ?
ಮತ್ತೆ ಸೀತಾರಾಮನ್ ತಮ್ಮನ ಮಗಳಲ್ಲ ನೀನು?
ಶಾಂತಲೆ, ನನ್ನಪ್ಪ ಭೂಮೀಂದ್ರ.
ಶಾಂತಲ ಆಯ್ತು ಮತ್ತೆ. ಯಾಕ?
ಭೂಮೀಂದ್ರ. ಮೊದಲು ಏನ್ ಹೇಳಿದ್ದೇನೆ? ಬಾ ಎನ್ನುವಂತ ಅಕ್ಷರಕ್ಕೆ ಒತ್ತುಂಟು.
ಆಯ್ತು ಮಾರ್ರೆ.
ಆ ಆ ನನ್ನಪ್ಪ ಭೂ, ನೀನು ಭೂಬ.
ಭೂ ಭೂ ನಿನ್ನಪ್ಪ ಭೂ. ಅದೇ
ನನ್ನಪ್ಪ ಭೂ, ನೀನು ಭೂಬ.
ಗೊತ್ತುಂಟು ಭೂ. ಆಯ್ತು, ಗೊತ್ತಿದ್ದ ಅಕ್ಷರ ಮಗಳು ನೀನು.
ಅಕ್ಷರಕ್ಕೆ ಒತ್ತುಂಟು. ನನಗೆ ಸ್ವಲ್ಪ ಇದ್ರೆ ತಪ್ಪಲ್ಲ.
ಗತ್ತುಂಟು.
ಈ ಗುರುಮಠದಲ್ಲಿ ರಾಜಕುಮಾರರು ಯಾರಿದ್ದಾರೆ?
ಯಾರು ಇಲ್ಲ.
ಇರುವುದು ನಾನೊಬ್ಬಳೇ ರಾಜಕುಮಾರಿ.
ನೀವೊಬ್ಬಳು ಹೆಚ್ಚು ಇಲ್ಲಿ ಅಲ್ಲ,
ಅಲ್ಲ, ಒಬ್ಬ ಅವಳು ನಮ್ಗೆ ಅಂತ ಸಮಸ್ಯೆ, ಅವಳ ಅಪ್ಪನ ತೊಂದ್ರೆ ಅದು.
ಇವಳೊಬ್ಬಳು ಹೆಚ್ಚು.
ಏನ್ ಅಪ್ಪನ ತಂದ್ರೆ ಹಾಗಲ್ವಾ? ನಾನು ಅಪ್ಪಯ್ಯನಲ್ಲಿ ಹೇಳಿದ್ರೆ ಗುರುಗಳನ್ನು ಮನೆಗೆ ಕರೆತು ವಿದ್ಯಾಭ್ಯಾಸ ಮಾಡುವ ಯೋಗ್ಯತೆ ಉಂಟು ನನಗೆ.
ಹಾಗಲ್ಲ, ರಾಜಕುಮಾರಿ ನಾನು ಒಬ್ಬಳೆ ಅಂತ ಹೇಳಿದ್ರೆ ನಿಮ್ಮ ಅಪ್ಪನ ಕೇಳಿದ್ರೆ ಮತ್ತೆ
ಏ ಹಾಗಲ್ವಾ?
ಅಪ್ಪನ.
ಮನೆಯಲ್ಲಿ ಗುರುಗಳನ್ನು ಕರೆಸಿ ವಿದ್ಯಾಭ್ಯಾಸ ಮಾಡುವ ಯೋಗ್ಯತೆ ಇದ್ರು ಗುರುಮಠಕ್ಕೆ ಬಂದಿದ್ದೇನೆ ಯಾಕೆ?
ಯಾಕೆ?
ವಿದ್ಯೆ ಎನ್ನುವಂಥದ್ದು ಸುಲಭವಾಗಿ ಕಲಿಯುವ ಸಾಧನವಾಗಬಾರದು, ಅದಕ್ಕೆ ಶ್ರಮ ವಹಿಸಬೇಕು, ಅಲ್ಲಿ ಸಮಾನತೆ ಬೇಕು, ಉಳಿದವರ ಹಾಗೆ ನಾವಿರಬೇಕೆನ್ನುವ ಕಾರಣಕ್ಕಾಗಿ ಗುರುಮಠಕ್ಕೆ ಬಂದಿದ್ದೇನೆ.
ಹೌದು.
ವಿದ್ಯೆಯನ್ನು ವಿನಯದಿಂದ ಕಲಿಬೇಕು.
ನೋಡಿ ಎಷ್ಟು ವಿನಯ ಉಂಟು ಅಂತ ನಿನಗೆ ನೋಡಿದ್ರೆ ಗೊತ್ತಾಗುದಿಲ್ಲ.
ಅದು ಒಳ್ಳೆ ಆಯ್ತು, ಇಲ್ದಾಗಿದ್ದವ್ರು ಹೇಳೋದು ಒಳ್ಳೇದಲ್ಲ. ನಾನು
ಹಾಗಲ್ಲ, ವಿದ್ಯೆ ವಿನಯೇನ ಶೋಭತೆ. ಹಾಗೆ ವಿದ್ಯೆಗೆ ವಿನಯ ಇದ್ರೆ ಅದು ಶೋಭಿಸ್ತದೆ ಅಂತ.
ಅದೇ ಸೋಬಿ ಅತ್ತೆ, ಅದೇ ನಾವು ಸೋಬತ್ತೆ ಸೋಬಿ ಅತ್ತೆ ಅಲ್ಲ,
ಶೋಭತೆ. ನಿನಗೆ ಅತ್ತೆ ಮಾವಂದೇ ನೆನಪಾಗುದು ಬಿಟ್ರೆ ಸರಿತವ್ರದ್ದು ನೆನಪಾಗುದು. ಈಗ ನಾನು ರಾಜಕುಮಾರಿ ಇದ್ದೇನೆ ಎನ್ನುವ ಕಾರಣಕ್ಕಾಗಿ ನೀನು ಕುಣಿಬೇಕು, ನೀನು ನಿಲ್ಲಬೇಕು, ನೀನು ಹಾಡಬೇಕು, ನೀನು ಮಲಗಬೇಕು.
ಅಂದ್ರೆ ಅಂದ್ರೆ
ಮಲಗಬೇಕು ಹೇಳಲಿಲ್ಲ, ಸುಳ್ಳು ಹೇಳ್ಬೇಡ. ನಾ ಮಲಗು ಹೌದಾ? ಮಲಗು ಸುದ್ದಿ ಹೇಳ್ದೇನೆ ನೀನು?
ನಾನ್ ನಾಟ್ಯ ಮಾಡುವಂತ ಇವಳೆಲ್ಲ ಹೇಳಿದ್ದು, ಮಲಗು ಸುದ್ದಿ ನೀ ಯಾರೆಲ್ಲ ಹೇಳ್ದೇನು?
ನಾ ಹೇಳ್ತೇನೆ ಹೌದೇನೆ? ನಾ ಹೇಳಲಿಲ್ಲಪ್ಪ.
ಈ ಹಾಗಲ್ಲ, ನೀವು ಹೇಳಿದಾಗೆ ಕೇಳುವುದಕ್ಕಿರುವವಳಲ್ಲ ನಾನು ಅಂತ ಆಡಿದ್ದು.
ಯಾಕೆ ಹೇಳಿದೆ ನಿಮ್ಮಲ್ಲಿ? ನಮ್ಮಲ್ಲಿ ಜನ ಇಲ್ಲ ಅಂತಲ್ಲ, ನಾಟ್ಯದಲ್ಲಿ ವಿಶೇಷವಾದಂತ ಪರಿಣಿತಿಯನ್ನು ಹೊಂದಿರುವಳು ನೀನಾದ ಕಾರಣದಿಂದಲಾಗಿ ನಿನ್ನಿಂದಲೇ ನಾಟ್ಯವಾಯಿತು ಅಂತ.
ತಡಿ ತಡಿ ತಡಿ, ಕೇಳಿಲ್ಲ. ಇನ್ನೊಮ್ಮೆ ಹೇಳು. ನಾಟ್ಯದಲ್ಲಿ ನಾಟ್ಯದಲ್ಲಿ ಏನು ಹೇಳು?
ಕಿವಿ ದೂರ.
ನಾಟ್ಯದಲ್ಲಿ ವಿಶೇಷವಾದಂತ ತರಬೇತಿಯನ್ನು ಹೊಂದಿದವಳು ನೀನಾದ್ದರಿಂದ
ಹಾ ಹಾ, ಗಾಳಿ ಹಾಕು, ಗಾಳಿ ಹಾಕು, ಗಾಳಿ ಹಾಕು. ಹಾ ಹೇಳು ಈಗ.
ಆದ್ದರಿಂದ ನಿನ್ನ ನಾಟ್ಯ ಎನ್ನುವುದು ನೋಡುವವರ ಕಣ್ಣಿಗೊಂದು ಹಬ್ಬವಾಗ್ಲಿ, ನಮ್ಮ ಕಾರ್ಯಕ್ರಮ ಎನ್ನುವುದು ಯಶಸ್ಸಾಗ್ಲಿ ಎನ್ನುವ ಸಲುವಾಗಿ ಬಂದು ಕೇಳಿದ್ದೆ ಬಿಟ್ರೆ ಇದ್ದಾರೆ ಇದ್ದಾರೆ ಅಂತ ಎಲ್ಲರಲ್ಲೂ ಮಾಡಿಸುದಲ್ಲ.
ಅಬ್ಬಾ ಅಬ್ಬಾ, ಹಾ ಉಳಿದವರಲ್ಲ, ಅದು ಸರಿ ಉಂಟು, ಅದು ಸರಿ. ಒಂದೊಂದು ಒಳ್ಳೆ ಮಾತಾಡ್ತಾನೆ ಇವ,
ಒಂದೊಂದು ಒಳ್ಳೆ ಮಾತಾಡ.
ಹೌದು, ಒಂದೊಂದಲ್ಲ ಆಡುದಷ್ಟು ಒಳ್ಳೇದೇ ನಾವು.
ಒಂದೊಂದು ಒಳ್ಳೆ ಮಾತಾಡ್ತಾನೆ.
ನಾವೆಲ್ಲ ಹಾಗೆ ಒಂದು ವ್ಯವಸ್ಥಿತವಾದಂತ ಕಾರ್ಯಕ್ರಮವನ್ನು ಏರ್ಪಡಿಸಬೇಕು ಅಂತಾದ್ರೆ ಕಾರ್ಯವಾಸಿ ಏನ್ ಮಾಡುವಾಗಿಲ್ಲ, ನಮಗ್ ಮಾಡುವುದು ಅನಿವಾರ್ಯ.
ಹಾ
ಹಾ ಹಾ ಹಾ ಅಂದ್ರೆ ಮುಂದೆ
ಏನು ಕಾರ್ಯವಾಸಿ ಅಂತ ಹೇಳಿದ್ರೆ ಕಾರ್ಯವಾಸಿ, ಕಾರ್ಯವಾಸಿ ಕತ್ತೆ
ಕಾರ್ಯವಾಸಿ ಯಾವುದೋ ಒಂದು ಗಾದೆ ಅರ್ಥ ಹೇಳಿದಾಗ ಆಯ್ತಲ್ಲ.
ಕಾರ್ಯವಾಸಿ
ಕಾಲು,
ಕತ್ತೆ ಕಾಲು
ಅಂತ ನಾನು ಹೇಳಲಿಲ್ಲಪ್ಪ.
ಕತ್ತೆ ಕಾಲು. ಇಲ್ಲ ಇಲ್ಲ ಅಂದ್ರೆ ನೀನು ನಿನ್ಗೆ ಕತ್ತೆ ಅಂತ ಹೇಳಿದ್ದೀಗ.
ಹಾಗಲ್ಲ ನಾ ಹೇಳಿದ್ದು.
ಕತ್ತೆ ಅಂತ ಹೇಳಿದ
ಕಾರ್ಯವಾಸಿ ಅಂದ್ರೆ ಕಾರ್ಯ ಸಂಪೂರ್ಣವಾಗಿ ಆಗಬೇಕು ಅಂತಾದ್ರೆ ಯಾರಿದ್ದಲಾದ್ರೂ ಹೋಗಿ ಮಾತಾಡುವುದು ಅನಿವಾರ್ಯ ಅಂತ ಹೇಳಿದ್ದು.
ಹಾಗೆ ಸರಿ ಸರಿ,
ತಪ್ಪಿಲ್ಲ, ಅವ ಹೇಳಿದ್ದು ತಪ್ಪಿಲ್ಲ. ಎಲ್ಲವನ್ನು ನಾವು ಸ್ವೀಕರಿಸಬೇಕು ಅಂತಿಲ್ಲ, ನಮಗೆ ಯಾವ್ದು ಅನುಕೂಲ ಉಂಟು ಅದನ್ನು ಸ್ವೀಕರಿಸಿದ್ರೆ.
ಕಾರ್ಯವಾಸಿ ಅಷ್ಟೇ ತಗೊಳ್ಳುವ ನಾವು.
ಹೌದು, ಈಗ ನಾನು ನಾಟ್ಯ ಮಾಡಬೇಕು ಅಂತಾದ್ರೆ ಅದು ವೇದಿಕೆ ಹೇಗಿರಬೇಕು?
ಮಾಡು. ಹಾ
ರಂಗುರಂಗಿನ ರಂಗಮಂಟಪದಲ್ಲಿ
ಹಾ ಹಾ
ಹೇಗೆ ಹೇಳು?
ಒಂದೇ ಒಂದು ಪ್ರದರ್ಶನ ಇಂದು ಈ ರಾತ್ರಿ 9:30ಕ್ಕೆ ಸರಿಯಾಗಿ. ಬನ್ನಿ, ನೀವು ಬನ್ನಿ, ನಿಮ್ಮವರನ್ನ ಕರೆತನ್ನಿ. ಒಂದೇ ಒಂದು ಪ್ರದರ್ಶನ. ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಮುದ್ದು ಮಕ್ಕಳೇ.
ಸಾಕಲ್ಲ? ಸಾಕಲ್ಲ?
ಹಾಗಲ್ವಾ?
ಹ.
ಬರೀ ರಂಗಮಟ್ಟ ಬಿದ್ರೆ ಸಾಕ್ತದ?
ಹ.
ಬೆಳಕಿನ ವ್ಯವಸ್ಥೆ.
ಬೆಳಕಿನ
ಜಿಗಿ ಮಿಗಿ ಜಿಗಿ ಮಿಗಿ ಜಿಗಿ ಮಿಗಿ ಜಿಗಿ ಮಿಗಿ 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 ಸಲ್ವಾ?
ಎಂತ ಮಿಗೋದು? ನಮ್ಮ ಲೋಕೇಶ್ನ ಕೇಳಿದ್ರೆ ಎಷ್ಟು ಬೇಕಾದ್ರೆ ಮಿಗಿಸ್ಕೊ.
ಹಾಗಲ್ಲ, ಆ ದೀಪ ಇರ್ಬೇಕು.
ಹಾ.
ಆ ದೀಪದಲ್ಲಿ ನನ್ನ ನಾಟ್ಯ.
ಇದು ಗೂಡು ದೀಪನ? ಯಾವ ಯಾವ ದೀಪ?
ಊಡ್ ದೀಪ ಅಲ್ವಾ, ದೀಪ.
ಹಾ, ದೀಪ.
ದೀಪ.
ಆ ದೀಪದಲ್ಲಿ ನಾನು ಕುಣಿಯುವಾಗ ನೋಡುವುದಕ್ಕೆ ಚಂದ.
ದೊಂದೆ ಅಡ್ಡಿಲ್ಲ, ಆಚೆ ಈಚೆ ದೊಂದಿಯನ್ನು ಕೊಟ್ಟು ಅದೊಂದು.
ಹೌದು ಹೌದು, ನನ್ನ ನೋಡಿದ್ರೆ ಮಹಿಷಾಸುರನ ಕಾಣಿಸ್ತದೆ. ಬೇಕು ಬೇಕಾಗ್ತದೆ.
ಹಾಗಲ್ಲ, ಬೆಳಕಿನ ವ್ಯವಸ್ಥೆ
ಹೀಗೆ ನಾಟ್ಯ ಮಾಡುದಿದ್ರೆ ನಾನು ಒಬ್ಬಳೇ ಮಾಡುವುದಲ್ಲ.
ಹಾ.
ಈ ನಾಟ್ಯಕ್ಕೆ ಉತ್ತೇಜನ ಉತ್ಸಾಹ ಹೆಚ್ಚಾಗಬೇಕು ಅಂತಾದ್ರೆ
ಆಹಾ.
ಹಾ.
ಅದಕ್ಕೊಬ್ಬ ಸ್ಪರ್ಧಿ ಬೇಕು.
ಹೌದು.
ನಾನು
ಮತ್ತೆ ಬೆಳಕಿನ ವ್ಯವಸ್ಥೆ ಒಳ್ಳೆ ರೀತಿಯಲ್ಲಿ ಇರ್ಬೇಕು.
ಹಾ ಹಾ.
ಅವ್ರು ಹಚ್ಚಿದ ಬಣ್ಣ ಎಲ್ಲ ನಾಲ್ಕು ಜನ ಕಾಣ್ಬೇಕು ನೋಡು.
ಹೌದೌದೌದು, ಎಲ್ಲಾದ್ರೂ.
ಈಗ ನಾನು ಕುಣಿಯುವಾಗ ತಕ್ಕ ದಿಮ್ಮಿ ತಕ್ಕ ಜಣ್ಣು ತಕ್ಕ ದಿಮ್ಮಿ ತಕ್ಕ ಜಣ್ಣು ತಕ್ಕ ದಿಮ್ಮಿ ಇದು ಕುಣಿಯುವಾಗ ಈ ಕುಣಿತದ ಉತ್ಸಾಹ ಹೆಚ್ಚಬೇಕು ಅಂತಾದ್ರೆ ನನ್ನ ಎದುರಿಗೂ ಒಬ್ಬ ತಕ್ಕ ದಿಮ್ಮಿ ತಕ್ಕ ಜಣ್ಣು ತಕ್ಕ ದಿಮ್ಮಿ ಕುಣಿಬೇಕು,
ಹಾ. ಹಾ.
ಸ್ಪರ್ಧಿ ಸ್ಪರ್ಧಿ ಬೇಕು.
ತೊಂದ್ರೆ ಇಲ್ಲ, ನಿಮ್ದು ಒಂದ್ ನಾಲ್ಕು ಜನ ಕರ್ಕೊಂಡು ಬಂದು ನೋಡಿ ಇಲ್ಲ ಚಪ್ಪಾಳೆ ಹಾಕ್ಲಿಕ್ಕೆ ನೀವು ಕುಡಿಯುವಾಗ.
ಸ್ಪರ್ಧಿ ಬೇಕು. ಹಾಗಲ್ವಾ, ಎದುರಾಳಿ ಸ್ಪರ್ಧಿ.
ಹಾ.
ಅಲ್ಲ, ಕೇವಲ ಅಷ್ಟೇ ಸಾಕಾಗುದಿಲ್ಲ.
ಅದೆಲ್ಲ ಜನ ಅದಲ್ವಾ? ಹಾ.
ನೀವು ಆ ರೀತಿ ಕುಣಿಬೇಕು ಅಂತಾದ್ರೆ ಒಳ್ಳೆಯ ಹಿಮ್ಮೇಳವೂ ಬೇಕಾಗ್ತದೆ.
ಮತ್ತೆ ನಿಮ್ಮಷ್ಟು ತಕತೀನಿ ತಕತೀನಿ ಅಂದ್ರೆ ಅರ್ಥ.
ಹಿಮ್ಮೇಳನ
ಮತ್ತೆ ನೀ ತಲೆ ಬಿಸಿ ಮಾಡುವುದೇ ಬೇಡ.
ಏನು?
ನಮ್ಮಲ್ಲಿ ಇರುವಂತ ಹಿಮ್ಮೇಳ ಎಲ್ಲೋದ್ರೂ ನಿಂಗೆ ಸಿಗುದಿಲ್ಲ, ಅಷ್ಟು ಒಳ್ಳೆ ಹಿಮ್ಮೇಳ ಉಂಟು ನಮ್ಮಲ್ಲಿ.
ಈಗ ನಾನು ಇಷ್ಟು ಹೊಗಳಲಿಕ್ಕೆ ಕಾರಣ ನಮ್ಮಲ್ಲಿ ಅಷ್ಟು ವ್ಯವಸ್ಥೆ ಉಂಟು ಅಂತಲೇ ಹೊಗಳಿದ್ದು.
ಮತ್ತೆ ಅಂದ್ರೆ
ಹಾ, ಮತ್ತೆ ಅಷ್ಟಿದ್ರೆ ನೀವು.
ಈಗ ನಾನು ಹೇಳಿದ ಹಾಗಲ್ಲ,
ಅವ್ರು ಎಲ್ಲರ ನಾಟ್ಯಕ್ಕೂ ಹೇಳುವುದಿಲ್ಲ, ನಿನ್ನ ನಾಟ್ಯಕ್ಕೂ ಅವರೆಲ್ಲ ಕೇಳ್ಕೊಂಡು ಬಂದಿದ್ದೇನೆ.
ಹಾ.
ಅವರಲ್ಲಿ ಸರಿ.
ಹಾ
ಈಗ ನಾನು ಹೇಳಿದ್ದು ನನ್ನ ನಾಟ್ಯಕ್ಕೆ ಸ್ಪರ್ಧಾಳು ಬೇಕು ಅಂತ.
ಹಾ, ಸ್ಪರ್ಧೆಗೆ
ಹಾ ಹಾ ಹಾ.
ಪ್ರತಿಸ್ಪರ್ಧಿಯಾಗಿ ಕುಣಿಯುವವರು ಯಾರಿದ್ದಾರೆ?
ಯಾರು ಯಾರು
ನನ್ನ ಎದುರಿನಲ್ಲಿ ಕುಣಿಯುವ ಧೈರ್ಯ ಯಾರಿಗುಂಟು?
ಏನು ನಮ್ಮಲ್ಲಿ ಜನಕ್ಕೆ ಬರಗಾಲ ಬಿಡ್ಲಿಲ್ಲ.
ಇಲ್ಲ ಇಲ್ಲ.
ನನ್ನ ಎದುರಲ್ಲಿ ಕುಣಿಯುವ
ಕಡಿಮೆ ಏನು ಕಡಿಮೆ.
ಅಯ್ಯೋ, ಈ ಗುರುಮಠದಲ್ಲಿ ಯಾರು ಇಲ್ಲ.
ಹೆಜ್ಜೆಗಾರಿಕೆ ಯಾರು? ಯಾರಿದ್ದಾರೆ?
ಒಬ್ಬನೇ ಒಬ್ಬ ಇದ್ದಾನೆ,
ಯಾರು?
ಯಾರು?
ನಿಮ್ಮನ್ನ ಸೋಲಿಸಬಲ್ಲಂತ ಸಾಮರ್ಥ್ಯವನ್ನು ಹೊಂದಿದವ
ಮದ
ಯಾರವ?
ಅವನೇ ಕಾಂತ.
ಇವ ಕುಣಿತಾನೆ.
ಕಾಂತ ಕಾಂತ.
ಇಲ್ಲಿ ಬಾ. ನೀನು ಗುರುಮಠಕ್ಕೆ ಬಂದು ಎಷ್ಟು ಸಮಯ ಆಯ್ತು?
ತುಂಬಾ ವರ್ಷ ಆಯ್ತು.
ಇಲ್ಲಿವರೆಗೆ ನೀನು ಎಲ್ಲಿ ಕಾಂತ ಅಂತಲೇ ನನಗೆ ಗೊತ್ತಾಗ್ಲಿಲ್ಲ.
ನಾನು ಎಲ್ಲೆಲ್ಲಿ ಹೋಗ್ತಾನೋ ಅಲ್ಲೆಲ್ಲಿ ಕಾಣ್ತಾ ಇದ್ದೆ, ನಾನು ಕಣ್ಣಲ್ಲೇ ಕಾಂತ.
ಹಾಗಲ್ವಾ?
ಹಾ ಹಾ, ನಾನು ಕುಣಿದ್ರು ಕುಣ್ದೆ.
ನೀನು ಕುಣಿಯುವುದು, ಈ ಸುಟ್ಟು ಮುಖ ಕುಣಿಯುವ ಮುಖ ಇದು
ಇದು ಮುಖದಲ್ಲಿ ಕುಣಿಯೋದಲ್ಲ, ಕಾಲಲ್ಲಿ ಕುಣಿಯೋದು.
ಹಾಗಲ್ವಾ?
ಕಾಲಲ್ಲಿ ಕುಣಿಬೇಕಂತಾದ್ರೆ.
ಸ್ವಲ್ಪ ಮುಖವೂ ಬೇಕು, ಚಂದ ಬೇಕು.
ಹೌದು.
ಹಾಗೆ ಇಲ್ಲಿದ್ರೆ ಕುಣಿತ ಸ್ವೀಕರಿಸುದಿಲ್ಲ.
ನಾ ಬಣ್ಣ ಹಚ್ಕೊಳ್ತೇನೆ ನಾನು.
ಅವನಿಗೆ ತಾಳವೇ ಗೊತ್ತಿಲ್ಲ.
ಹಾಗಲ್ಲ, ನೀನ್ ಕುಣಿತೀಯ?
ಹೌದು.
ನೀನ್ ಕುಣಿತೀಯ?
ಹಾ.
ಇವ ನಿನಗೆ ತಾಳ ಗೊತ್ತುಂಟಾನ?
ಹಾ.
ಹಾ?
ತಾಳ ಗೊತ್ತುಂಟ?
ಗೊತ್ತುಂಟಪ್ಪ, ಭಾಗವತರ ಕೈಲಿತ್ತಲ್ಲ
ಯಾ
ಯಾವುದು ಅದು ಅವರ ಹತ್ರ ಉಂಟು.
ತಾಳ. ಹಾ.
ನಿನಗೆ ಬಾಯಿ ತಾಳ ಗೊತ್ತುಂಟ?
ಬಾಯಿ ತಾಳ ಗೊತ್ತಿಲ್ಲದೆ ಇದ್ರೆ ನನ್ಗೆ ಗೊತ್ತಿಲ್ಲ ಅದು.
ತಾಳ.
ಹಾಗಲ್ಲ ಗೊತ್ತುಂಟ ನಿನಗೆ?
ಹಾ, ನಾನು ನಿಂಗೆ
ಹಾಗಾದ್ರೆ ಹರೇ ರಮಣ ಗೋವಿಂದ ಕುಣಿ, ಹರೇ ರಮಣ ಗೋವಿಂದ ಕುಣಿ.
ಸರಿ ಬಾರ್ಸಿ. ಹರೇ ರಮಣ ಗೋವಿಂದ ನಾರಾಯಣ ಕಲ್ಕಡಿತ
ಬಾರ್ಸುದು ನಾವು ಕಲ್ಕಡಿ ಬಾರ್ಸುದಲ್ಲ, ಕಲ್ಕಡಿತಾವ ಎಂತ ಕಲ್ಕಡಿತಾವ ಬರೀ ಹೇಳ್ತೀರ.
ಕಡಿತ ಅಲ್ವಾ?
ಹಾ.
ಕಲ್ಲು ಕಡಿತ ಅಲ್ಲ, ಬಹುಶಃ ಬೇರೆ ಯಾವ್ದು ಕಡಿತ ಆಗಿರ್ಬೇಕು ಹೇಳು.
ಹಾ. ಎಂತ ಎಂತ?
ಹರೇ ರಮಣ ಗೋವಿಂದ ನಾರಾಯಣದಿಂದತ್ತ ತಾ ಕಿಟ ಕಿಟ ತಕ್ಕ ತೋದಿ ನಕ ದಿಕ್ಕು ತ ದಿನ್ನ ಕರ್ಕ ದೀಂ
ಏನು?
ಆಹಾ, ನೋಡೆ ಏನು ವಯ್ಯಾರ.
ದಿನ್ನ ಕರ್. ಈ ನಾಟ್ಯದಲ್ಲಿ ಇದೆ ಎರೆಹುಳು ನಾಟ್ಯವಿದು. ಹೀಗೆಲ್ಲ ಆಗ್ತದೆ.
ಅಲ್ಲ, ಹೆಣ್ಮಕ್ಳು ಕುಣಿಯೋದು ಹಂಗಲ್ಲ.
ಗದ್ದೆಯಲ್ಲಿ ಇರ್ತದೆ, ಉಪ್ಪು ನೀರು ಬಿದ್ರೆ ಸಾಕು ಹೀಗೆ ಆಗುದು.
ನಿನಗೆ ಕುಣಿಯುವುದು ಬರೋದು ಬಿಡು, ಒಂದು ತಾಳ ಹಾಕ್ಲಿಕ್ಕೆ ಗೊತ್ತುಂಟ?
ಹಾ. ನೀ ಎಂತ ಎಂತ ತಾಳ್ಬೇಕು ನಿಂಗೆ?
ತ್ರಿವಿಡೆ ತಾಳ ಕುಣಿಯಾಗಾದ್ರೆ
ತ್ರಿವಿಡ
ತ್ರಿವಿಡೆಯ
ತ್ರಿವಿಡೆ ಅಲ್ಲ.
ತ್ರಿವುಡೆ ನಿನಗೆ ತ್ರಿವುಡೆ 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 ಅಂತ ಹೇಳಿದ್ರೆ ಯಾವ್ದು ಗೊತ್ತಾ?
ನೀವು ನೀ ಹೇಳ, ನೀ ಹೇಳ. ಗೊತ್ತಿಲ್ಲ, ನೀ ಹೇಳು ನೋಡುವ.
ಅವಳೇ ತಮ್ಮ.
ಹಾ ಹಾ, ಅದೇ ಮಾತ್ರ ಅವಳು ಕುಣಿತ್ಲ ಅವಳ.
ಯಾರು?
ಅದೇ ತ್ರಿವಿಡ. ನೀ ತಾಳ ಹಾಕು ನೋಡುವ ಹಾಗಾದ್ರೆ, ನೀ ತಾಳ ಹಾಕು.
ದಿಕ್ಕು ತಕ್ಕ ದಿಕ್ಕು ತಕ್ಕ ದಿಕ್ಕು ತಕ್ಕ ದಿಕ್ಕು ತಕ್ಕ ದಿಕ್ಕು ತಕ್ಕ ದಿಕ್ಕು ತಕ್ಕ. ಹಾಗಲ್ಲ, ಹಾಗಲ್ಲ, ಅದು ಹೇಗ್ ಗೊತ್ತಾ? ದಿಕ್ಕು ತಕ್ಕ.
ಇದು ನೋಡ, ನೀನು ಕುಣ್ದ ಕುಣಿಬೇಕು. ಇದು ಗಂಡಸರು ಕುಣ್ತಾ ಇದೆ, ನಾನು ಕುಡ್ದದ್ದು ಗಂಡಸರು ಕುಣ್ತಾ, ಗಂಡಸರು ಕುಣುವುದು. ಈಗ ಹೀಗೆಲ್ಲ ಇದು ಹೆಂಗಸರು ಕುಣ್ತಾ ಇದೆ. ಹಾ, ಇದು ಇವ್ರಿಗೆಲ್ಲ ಕುಣಿಲಿಕ್ಕೆ ಭಾರಿ ಸುಲಭ.
ಹೌದು, ಯಾಕೆ?
ಎಂತಕ್ಕೆ ಈಗ ಲಂಗ ಹಾಕೊಂಡಿರ್ತೀರಲ್ವಾ, ತಪ್ಪೋದ್ರು ಗೊತ್ತಾಗೋದಿಲ್ಲ. ಅಲ್ಲೇ ಲಂಗದೊಳಗೆ.
ನಮಗಾದ್ರೆ
ನಮ್ಗಾದ್ರೆ ಆಗಲ್ಲ, ದೊಡ್ಡ ದೊಡ್ಡ ಹೆಜ್ಜೆ ಹೀಗೆಲ್ಲ ಮಾಡಿ ದೊಡ್ಡ ದೊಡ್ಡ ಹೆಜ್ಜೆ ಇಡುದು. ಒಂದು ಸ್ವಲ್ಪ ತಪ್ಪು ಹೋದ್ರೆ ಎದುರಿದ್ದವ್ರಿಗೆ ಸರಿ ಗೊತ್ತಾಗ್ತದೆ.
ನೋಡು, ನಾವು ಲಂಗದೊಳಗೆ ಕುಣಿದ್ರು ಹೇಗ್ ಕುಣಿದ್ರು ಗೊತ್ತಾಗುದಿಲ್ಲ ಅಂತ ಹೇಳ್ತಿ.
ಹ.
ನೀನ್ ಕಾಲು ಆ ಕಡೆ ಈ ಕಡೆ ಮಾಡುವಾಗ ಕುಣಿಯುವಾಗ ಜಾಗ್ರತೆ, ಎದ್ದು ಕೂತವ್ರು ಮತ್ತೆ ಹೆದರಿಕೊಳ್ಳಿಕ್ಕಿದ್ದಾರೆ. ಕಾಲು ಆ ಕಡೆ ಈ ಕಡೆ ಮಾಡುವಾಗ
ಎದುರುಕೊಳ್ಳೋದು ನೋಡ, ನಮ್ದು ಇದು ಒಂದು ಹೀಗೆ ಹೀಗೆ ಎತ್ಕೊಂಡಾಗ ಅಲ್ಲಿ ಮುಗಿಸ್ಬಿಟ್ರೆ ಇದೊಂದು ಹೆಚ್ಚು, ಇದೊಂದು ಹೆಚ್ಚಾಯ್ತು. ಎಂತ ಮಾಡುದು ಕೇಳಿದ್ರೆ ಇದು ನಾಳೆ ಕೆಳಗಿಳಿಸೋಂಬುದೇ, ನಾಳೆ ಕೆಳಗೆ.
ಹಾಗಲ್ವಾ, ತತ್ತಿ ಕುತಕ ಅಂತ.
ಅದೇ. ಹಾ ಹಾ ಹಾ, ನೀ ಹೇಳ, ನಾವು ನಂಗೆ ಗೊತ್ತುಂಟಿಲ್ಲ ಪ್ರಶ್ನೆ, ನಿಂಗೆ ನೀ ಹೇಳ.
ಆಯ್ತಾ? ಇನ್ನು ಏಕತಾಳ ಗೊತ್ತಾ ನಿನಗೆ? ಅಲ್ಲ, ನೀನ್ ಹೇಳಿ ಕುಣಿಲಿ.
ಅಲ್ಲ, ನಿಂಗೆ ಗೊತ್ತುಂಟಲ್ಲ, ಗೊತ್ತಿದ್ದಲ್ಲ ಹೇಳಪ್ಪ.
ಪರೀಕ್ಷೆ ಮಾಡುವವರು ಪ್ರಶ್ನೆ ಕೇಳುವುದು, ನಾವು ಮಾಡಿ ತೋರಿಸುವುದು.
ಹೇಳು ನಾವು. ಹಾ
ತದ್ದೀಂ ತಕ್ಕ ದೀಂ ತಕ್ಕಿ ತಕ್ಕ ದೀಂ
ಶಬ್ಬಾಸ್, ಬಿಡ್ಬೇಡ ಬಿಡ್ಬೇಡ.
ಹಾ? ಹಾ,
ತದ್ದೀಂ ದಿಮ್ಮಿತ್ತ ದೀಂ ತದ್ದೀಂ ದಿಮ್ಮಿತ್ತ ದೀಂ.
ಸರಿ ಸರಿ ಕೇಳ್ಕೊ, ಯಾವ್ದೋ ನಿಮ್ಮಲ್ಲೇ ತೀರ್ಮಾನ ಮಾಡ್ಕೊ.
ನೀನು ಸರಿ ತಾಯಬೇಕು ಅದರ.
ನನಗೆ ಇಲ್ಲಿ ಅದು ಸಮಸ್ಯೆ ಏನ್ ಗೊತ್ತಾ?
ಹಾ. ಎಲ್ಲಿ ಬರುವುದು ಹೇಳು, ಎಲ್ಲಿ ಬರಬೇಕು?
ನನಗೆ ಏಕತಾಳ ಮತ್ತೆ ಅಷ್ಟ ಅದು ಸೇರ್ಕೊಳ್ಳೋದು, ಅದು ಬಿಡಿಸ್ಲಿಕ್ಕೆ ಸ್ವಲ್ಪ ಕಷ್ಟ.
ಹಾ, ಎಲ್ಲಿಗೆ? ಹಾ, ಅದೆಲ್ಲ ಬಿಡಿಸೇ ಹೇಳ್ಬೇಕು ನೀನು. ಹೇಳುದಿದ್ರೆ ಎರಡು ಕೂಡಿಸಿ ಹೇಳೋದು ಬೇಡ.
ತದ್ದೀಂ ದಿಮ್ಮಿತ್ತ ದೀಂ ತದ್ದೀಂ ದಿಮ್ಮಿತ್ತ ದೀಂ
ತಡ್ಡ.
ಸರಿ ಸರಿ ಸರಿ, ಮೊದ್ಲಿಂದ ತಗೊಳ, ಮೊದ್ಲಿಂದ ತಗೊಳ.
ಹಾ, ಈಗ ಇಲ್ಲಿಂದ ತಗೊಂಬಂದನ?
ನೋಡು, ನಮ್ಮವ್ರು ಬಾರಿಸ್ತಾರೆ, ನಮ್ಮವ್ರು ಬಾರಿಸ್ತಾರೆ.
ಹಾ, ಸರಿ ಬಸವಣ್ಣ. ಹಾ ಹಾ, ನೀ ಹೇಳು, ತಾಳ ಹೇಳ. ಏ ಗಂಡಾಗ ಮರ್ಯಾದೆ ಉಳಿಸಿ ಮಾರ್ರೆ ನೀನು. ಮರ್ಯಾದೆ.
ತದ್ದೀಂ ದಿಮ್ಮಿತ್ತ ಧೀಂ ತದ್ದೀಂ
ದಿಮ್ಮಿತ್ತ ಧೀ ತತ್ತಿ.
ಪಾಸ ಮಾರ್ರೆ ನೀನು. ನಂಗೆ ತಪ್ಪು ಹೋಗ್ತಾ ಉಂಟು ಅವಳು ಹೇಳುತ್ತೆ. ಸಾಕಲ್ಲ, ಒಳ್ಳೆ ಹೆಚ್ಚು ಇದು. ಮತ್ತೆ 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 ಉಂಟು.
ನಿನಗೆ ಸಾಕು ಸಾಕು, ಇಷ್ಟೇ ಸಾಕು, ಇಷ್ಟೇ ಸಾಕು.
ಹಾ, ಕಥ ಬರುದಿಲ್ಲ.
ಇದರಲ್ಲೇ ಬರುವುದಿಲ್ಲ ನಿನಗೆ.
ಇಷ್ಟು ಹೇಳಿದ್ರೆ ಬರುದಿಲ್ಲ ಅಂತೀಯ ನೀನು.
ಏನು ಬರುವುದಿಲ್ಲ
ನಿಮ್ಮ ಸರಿ ಆಯ್ತಲ್ಲ?
ಏಯ್, ನಿಂಗೆ ತಾಳ ಗೊತ್ತಿಲ್ಲ, ನೀನ್ ಬಂದು ಕುಡಿತೀಯ ಇಲ್ಲಿ.
ಏನಂತೀಯ?
ನಿನಗೆ? ಆದಿತಾಳ, ಅಷ್ಟತಾಳ, ರೂಪಕ ತಾಳ ಇದೆಲ್ಲ ಅಭ್ಯಾಸ ಮಾಡಿ ನೀನು ಮತ್ತೆ ನಾಟ್ಯ ಮಾಡ್ಲಿಕ್ಕೆ ಬಾ.
ಜಂಪೆ ತಾಳ.
ನಿನಗೆ ತಾಳಾಭ್ಯಾಸ ಇಲ್ಲದೆ ಈ ಕುಣಿಲಿಕ್ಕೆ ಬಂದ್ರೆ ಹೀಗೆ ಮಂಗನ ಕುಣಿತ ಆಗುದು.
ಹಾಂ ಹಾಂ, ಎಲ್ಲ ಗೊತ್ತುಂಟು ನನಗೆ.
ಬೇಡ ಬಿಡು, ಆಯ್ತು. ಈಗ ನಾವು ಈಗ ಬೇಡ ಬೇಡ ಬೇಡ, ನಿಮಗೆ ಗೊಂದಲ ಯಾಕೆ?
ಈಗ ಅವ ಆಗ್ಲಿಕ್ಕಿಲ್ಲ, ಅವ ಆಗ್ಲಿಕ್ಕಿಲ್ಲ.
ಒಂದ್ ಕೆಲಸ ಮಾಡಿ, ನೀವು ಯಾರನ್ನ ಆಯ್ಕೆ ಮಾಡಿಕೊಳ್ತೀರೋ ಅವರನ್ನ ನಾನು ಆಯ್ಕೆ ಮಾಡಿಕೊಡ್ತೇನೆ.
ಹ್ಮ್
ನಿನಗೆ ಮೊಟ್ಟೆ ತಾಳ ಗೊತ್ತುಂಟಲ್ಲ,
ಅವರನ್ನೇ.
ಹಾಂ, ಮೊಟ್ಟೆ ತಾಳಲ್ಲ ಗೊತ್ತುಂಟಪ್ಪ. ಮೊಟ್ಟೆ ತಂದು ಇಡುದು, ಅಲ್ಲಿ ಅದ್ರ ಎದುರು ತಾಳ ಹಾಕುದು, ಮೊಟ್ಟೆ ತಾಳ ಆಗೋದು. ಇಲ್ಲ ಒಂದು ಪಾತ್ರೆ ಕೇಳಿಸ್ಬಿಡುದು. ಮೊಟ್ಟೆ ತಾಳ, ತಾಳಲ್ಲ ತಳ್ಳ.
ಮೊಟ್ಟೆ ತಾಳ ಬೇಡ.
ಹಾ, ಮೊಟ್ಟೆ ತಾಳಲ್ಲ.
ನೀನು ಯಾರನ್ನ
ಇವ ಆಗ್ಲಿಕ್ಕಿಲ್ಲ.
ಆಯ್ಕೆ ಮಾಡ್ತೀಯೋ ಅವರನ್ನೇ ಒಪ್ಪಿಸಿ ತರ್ತೇನೆ. ಆ ಹೊಣೆಗಾರಿಕೆ ನನಗೆ ಇರಲಿ.
ಅದು ಸರಿ.
ಹಾ,
ಇವ ಹೇಳಿದ್ದನ್ನು ನಾನು ಒಪ್ಪಿಕೊಳ್ಳುವುದಿಂತ ನನಗೆ ಯಾರಾಗ್ಬೋದು ಅಂತ ನಾನು ಆಯ್ಕೆ ಮಾಡುವುದು ಒಳ್ಳೇದಲ್ವೇನು?
ಆಯ್ಕೆ ನಿಮ್ಮದ್ದೇ.
ಅದೇ ಸರಿ.
ಏಯ್ ಅಲ್ಲಿ ಬಾರ, ಈ ಕಡೆ ಬರ, ಈ ಕಡೆ ಬರ.
ಓ
ಆ ಕಡೆ ಹೋಗ, ತಾಳ ಗೊತ್ತಿಲ್ಲ.
ಎಂತ ಮಾಡೋದು ನೋಡ, ಇವ್ರ ಹತ್ರ ಸಾಲ ತಗೊಳ್ಳೋದು ನಾವು.
ಏಯ್ ಈ ಕಡೆ ಬಾರ.
ಈ ಕಡೆ ಎಲ್ಲಿ ಹೋಗ್ಲಿಕ್ಕೆ?
ಏ, ಆ ಕಡೆ ಹೋಗು.
ಎಂತ ಮಾರೆ, ನೀನು ಸುತ್ತಲೂ ಬರ್ತಾ ಇದ್ರೆ ಹೀಗೆಲ್ಲ ಈ ಕಡೆ ಎಲ್ಲ ನೋಡ್ತಿದ್ರಿ, ಎಂತ ಕಥೆಯಲ್ಲ?
ಸಖಿ
ಹ್ಮ್
ಓ
ನೋಡಿದ್ಯಾ?
ಹ್ಮ್ ಹಾ, ರೂಪ.
ಆಳ್ತನ, ರೂಪ, ಅಂಗವಿನ್ಯಾಸ, ಅಂಗ ಸೌಷ್ಠವ ಇದನ್ನು ನೋಡಿದ್ರಿ ಸ್ವಲ್ಪ ನನಗೆ ಸರಿಯಾಗುವ ಹಾಗೆ ಕಾಣಿಸ್ತಾ ನೀವ.
ಹ್ಮ್ ಹ್ಮ್ ನೋಡಿದ್ರೆ ಪರಿಪೂರ್ಣ ಅಲ್ಲ.
ಪರಿಪೂರ್ಣ ಇಲ್ಲ, ಪರಿಪೂರ್ಣ ಅಲ್ಲ ಅಲ್ಲ, ಪರಿಪೂರ್ಣ ಪ್ರಪಂಚದಲ್ಲಿ ಇಲ್ಲ.
ಹೌದೌದು. ಹಾ, ಆಹಾ, ತಕ್ಕ ಮಟ್ಟಿಗೆ.
ಆದ್ರೆ ಇವ ಅಷ್ಟಕ್ಕಷ್ಟೇ.
ಹಾ, ಹೌದೌದು.
ನಾಳೆ ದಿನ ನೀನ್ ನಾಟ್ಯ ಮಾಡ್ಬೇಕಾಯ್ತಾ?
ನಿಂಗ
ನೀನು ನಾಳೆ ದಿನ ನೀನ್ ನಾಟ್ಯ ಮಾಡ್ಬೇಕು.
ನಾಟ್ಯ ನಾಟ್ಯ.
ನಾನು
ಹಾ,
ಇದ ನಿಂಗೆ ಜಂಪಿ ಗೊತ್ತಿತ್ತಾ?
ಸರಿ, ತಾಳ ಕಲ್ತ್ಕೊಂಡು ಬನ್ನಿ ನಾಳೆಗೆ.
ಇದೆ ಜಂಪಿ ಗೊತ್ತಿದ್ರೆ ನೀನು ಹೇಳ.
ದೀಮ್ ಕಿಟ್ಟ ದೀಮ್ ದೀಮ್ ಕಿಟ್ಟ
ಕೀಟ ಕೀಟ ದೀಮ್ ಕೀಟ ಕೀಟ.
ತಾಳ ಕಲ್ತ್ಕೊಂಡು ಬನ್ನಿ.
ಅಡ್ಡಿಲ್ಲ ಮಾರಾಯ, ಈಗ ಜೋಡಿ ಒಳ್ಳೇದಾಯ್ತು.
ಬಿಡ, ನಮಗೆ
ನಾವೇ ಬಿಗೋ, ನಮ್ಗಿದ್ ಬಿಗೋ.
ಕಾರ್ಯಕ್ರಮ ಒಳ್ಳೇದಾಗ್ಬೇಕು.
ಆಯ್ತಾಯ್ತಾಯ್ತು.
ಅದಕ್ಕಾಗಿ ಯಾವ ಪ್ರಯತ್ನಕ್ಕಾದ್ರು ಸಿದ್ಧ.
ಹಾ
ಈಗ ನೃತ್ಯಕ್ಕೆ ಇವಳನ್ನ ಒಪ್ಪಿಸಿದ್ದಾಯ್ತು, ಪ್ರಶ್ನೋತ್ತರಕ್ಕೆ ಒಬ್ಬನನ್ನು ಒಪ್ಪಿಸುವ ಹೊಣೆಗಾರಿಕೆ ನಮಗುಂಟು.
ಹಾ, ಎಂತದಪ್ಪ ಅವನೇ ಅಂತ ಒಪ್ಸೋದಣ್ಣ.
ಅವ ಏನು ಎತ್ತ ಅಂತ ಹೇಳ್ಬೇಕಾ?
ಹಾ.
ಅವನಿದ್ದಲ್ಲಿಗೆ ನಾವು.